ಧಾರವಾಡ ತಾಲೂಕಿನ ತಡಕೋಡ ಗ್ರಾಮದ ಗಲಾಟೆ ಸಂಬಂಧ ನೋಟಿಸ್ ನೀಡದ ಹಿನ್ನೆಲೆಯಲ್ಲಿ ಶ್ರೀರಾಮ ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಧಾರವಾಡ ಡಿವೈಎಸ್ಪಿ ಕಚೇರಿಗೆ ಹಾಜರಾಗಿದ್ದರು. ಅಂದಹಾಗೆ ಧಾರವಾಡ ತಾಲೂಕಿನ ತಡಕೋಡ ಗ್ರಾಮದ ಸದ್ದಾಂ ಹುಸೇನ್ ಎಂಬಾತ ರಾಮ ಮಂದಿರದ ಬಗ್ಗೆ ವಿವಾದಿತ ಸ್ಟೇಟಸ್ ಹಾಕಿದ್ದ. ಹೀಗಾಗಿ ಈ ಸ್ಟೇಟಸ್ ಖಂಡಿಸಿ ಶ್ರೀರಾಮ ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ವಿವಾದಿತ ಹೇಳಿಕೆ ನೀಡಿದ್ರು. ಇನ್ನು ವಿವಾದಿತ ಹೇಳಿಕೆ ನೀಡಿದ ಹಿನ್ನೆಲೆಯಲ್ಲಿ ಗಂಗಾಧರ್ ಕುಲಕರ್ಣಿಗೆ ಪೊಲೀಸರು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ್ರು. ಅದರಂತೆ ಧಾರವಾಡ ಡಿವೈಎಸ್ಪಿ ಕಚೇರಿಗೆ ಹಾಜರಾದ ಗಂಗಾಧರ್ ಕುಲಕರ್ಣಿಯನ್ನು ಪೊಲೀಸರು ವಿಚಾರಣೆ ನಡೆಸಿದ್ರು. ಇದೇ ವೇಳೆ ಧಾರವಾಡ ಡಿವೈಎಸ್ಪಿ ಕಚೇರಿಯಲ್ಲಿ ವಿಚಾರಣೆ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತಡಕೋಡ ಘಟನೆ ಹಿನ್ನೆಲೆಯಲ್ಲಿ ವಿಚಾರಣೆಗೆ ಕರೆದಿದ್ದರು. ಹೀಗಾಗಿ ವಿಚಾರಣೆಗೆ ಹಾಜರಾಗಿದ್ದೆ. ಈ ವೇಳೆ ಡಿವೈಎಸ್ಪಿ, ಪಿಎಸ್ಐ ಇದ್ದರು. ಅಲ್ಲದೆ ಪ್ರಕರಣದ ಬಗ್ಗೆ ಕೈಗೊಂಡ ಕ್ರಮಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಹೀಗಾಗಿ ಪೊಲೀಸರ ಕ್ರಮದ ಬಗ್ಗೆ ನಮಗೆ ತಕರಾರು ಇಲ್ಲ ಅಂತ ಹೇಳಿದ್ರು. ಇದಲ್ಲದೆ ಈಗಾಗಲೇ ಸುಪ್ರೀಂ ಕೋರ್ಟ್ ತೀರ್ಪಿನಡಿ ರಾಮ ಮಂದಿರ ಆಗಿದೆ. ಆದರೆ ಇದೇ ಸುಪ್ರೀಂ ಕೋರ್ಟ್ ತೀರ್ಪಿಗೆ ಸವಾಲು ಹಾಕಿದಂತೆ ಸದ್ದಂ ಸ್ಟೇಟಸ್ ಇಟ್ಟಿದ್ದನು. ಜೊತೆಗೆ ಅವತ್ತು ಇಂತಹದೇ 6-7 ಕಡೆ ಆಗಿದೆ. ಇಸ್ಲಾಮಿಕ್ ಪವರ್ ತೋರಿಸುತ್ತೇವೆ, ಹಸಿರು ಧ್ವಜ ಹಾರಿಸುತ್ತೇವೆ ಅಂತ ಸ್ಟೇಟಸ್ ಹಾಕಿದ್ರು. ಹೀಗಾಗಿ ಅದರ ವಿರುದ್ಧ ನಾವು ಸದ್ದಂ ಮನೆಗೆ ಹೋಗುವ ಪೋಸ್ಟ್ ಹಾಕಿದೆವು ಅಂತ ಹೇಳಿದ್ರು. ಅದಾದ ಬಳಿಕ ಇದನ್ನೆಲ್ಲ ನಾನು ಪೊಲೀಸರಿಗೆ ತಿಳಿಸಿದೆ. ಅವರು ಇದೆಲ್ಲ ಸರಿ ಹೋಗುತ್ತದೆ, ತಡಕೋಡದಲ್ಲಿ ಅಶಾಂತಿಯಾಗುವುದು ಬೇಡ, ಇದಕ್ಕೆ ಸಹಕಾರ ಕೊಡಿ ಎಂದು ಪೊಲೀಸರು ಕೇಳಿದರು. ಹೀಗಾಗಿ ಗ್ರಾಮದ ವಾತಾವರಣ ಕೆಡಿಸುವ ಉದ್ದೇಶ ನಮಗಿಲ್ಲ ಎಂದು ಸ್ಪಷ್ಟಪಡಿಸಿದ್ದೇವೆ. ಪೊಲೀಸರು ಮುಂದೆ ಏನು ಕ್ರಮ ಕೈಗೊಳ್ಳುತ್ತಾರೋ ನೋಡೋಣ, ಅದನ್ನು ನೋಡಿ ನಾವು ಮುಂದುವರಿಸುತ್ತೇವೆ ಅಂತ ತಿಳಿಸಿದ್ರು.
ನಿನ್ನೆ ಸಾಯಂಕಾಲ 6 ಗಂಟೆಗೆ PSI ಅವರು ಒಂದು ನೋಟಿಸ್ ಕಳಿಸಿದ್ರು. ಇವತ್ತಿನ ದಿವಸ ಬಂದು ವಿಚಾರಣೆಗೆ ಹಾಜರಾಗಬೇಕು, ಮಾಹಿತಿಗಳನ್ನು ತಗೊಳ್ಳೋದಿದೆ ನಿಮ್ಮ ಕಡೆಯಿಂದ. ಅದಕ್ಕೆ ಮೊನ್ನೆ ನಡೆದಂಥ ತಡ್ಕೋಡು ಘಟನೆಗೆ ಅದರ ಹಿನ್ನೆಲೆಯೊಳಗೆ ಇವತ್ತು ನೀವು ಬರಬೇಕು ಅಂತ ಹೇಳಿದರು. ಅದನ್ನು ನಾನು ಸ್ವೀಕಾರ ಮಾಡ್ಕೊಂಡು ಇವತ್ತು ಬಂದಿದ್ದೆ. ಸೊ ಈಗ DSP ಅವರು ಜೊತೆಗೂ ಮತ್ತು PSI ಅವರು ಎಲ್ಲರೂ ಇದ್ದರು. ಅದ್ರ ಬಗ್ಗೆನೇ ಸಂಪೂರ್ಣವಾದಂಥ ಮಾಹಿತಿಯನ್ನು ಹೇಳಿದರು, ಏನೇನಾಗಿದೆ ಇಲ್ಲಿವರೆಗೆ, ಸೊ ಏನೇನು ಕ್ರಮಗಳನ್ನು ತೊಗೊಂಡಿದ್ದೀವಿ ಅನ್ನುವಂಥ ಮಾಹಿತಿಯನ್ನು ಅವ್ರು ಕೊಟ್ಟಿದ್ದಾರೆ. ನಾನು ಅವ್ರಿಗೆ ಒಂದೇ ಪಾಯಿಂಟ್ ಹೇಳ್ತಾ ಇರೋದು, ನಮಗೆ ಇವರು ತೊಗೊಂಡಂಥ ಕ್ರಮಗಳ ಬಗ್ಗೆ ಆಯಿತು, ಅವ್ರು ಮಾಡಿದಂಥ ಕೇಸ್ಗಳ ಬಗ್ಗೆ ಆಯಿತು, ನಮ್ಗೆ ಯಾವುದೇ ತಕರಾರಿಲ್ಲ. ಏನು ಮಾನಸಿಕತೆ ನಿರ್ಮಾಣ ಆಗಿದೆ, ನಮ್ಮ ಆ್ಯಕ್ಚುಲಿ ವಿಷಯ ಇರುವಂಥದ್ದು ಮಾನಸಿಕತೆ. ಸುಪ್ರೀಂ ಕೋರ್ಟ್ ಕೊಟ್ಟಂಥ ತೀರ್ಪನ್ನೇ ಚಾಲೆಂಜ್ ಮಾಡಿ ಈ ರೀತಿ ಏನು ಸಮಾಜದೊಳಗೆ ಅವತ್ತಿನ ದಿವಸ ನನಗೆ ಒಂದು 6-7 ಕಡೆಯಿಂದ ಬಂದಿದ್ದಾವೆ. ಶಿಗ್ಗಾಂವದಲ್ಲಿ ಒಂದು ಅಂಥದ್ದೇ ಘಟನೆ ಆಗಿದೆ, ಗಜೇಂದ್ರಗಢದಲ್ಲಿ ಒಂದಾಗಿದೆ, ಬಿಜಾಪುರ ಜಿಲ್ಲೆಯೊಳಗೆ ಒಂದಾಗಿದೆ, ಹೀಗೆ ಬೇರೆ ಬೇರೆ ಕಡೆ ಅವತ್ತು ಇಡೀ ರಾಜ್ಯದಲ್ಲಿ ಸಾಕಷ್ಟು ಕಡೆ ಈ ರೀತಿ ಅಯೋಧ್ಯದ ಮೇಲೆ ನಾವು ಇಸ್ಲಾಮಿಕ್ ಪವರ್ ತೋರಿಸ್ತೀವಿ, ಕೇಸರಿ ಧ್ವಜ ಇದನ್ನು ಹಸಿರು ಧ್ವಜ ಹಾರಿಸ್ತೀವಿ ಅನ್ನುವಂಥದ್ದು ಏನು ಅವ್ರ ಮಾನಸಿಕತೆ ಇದೆಯಲ್ಲ, ನಮ್ಗೆ ಅದ್ರ ವಿರುದ್ಧ ಇರುವಂಥ ಹೋರಾಟ ಇದು. ಸೊ ರಾಜ್ಯ ಸರ್ಕಾರ ಒಂದು ಕಡೆಗೆ ಮುಸಲ್ಮಾನರ ಪರವಾಗಿದ್ದೀವಿ ಅಂದ ತಕ್ಷಣ ಇವರು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದಾರೆ.
ಡಿಪಾರ್ಟ್ಮೆಂಟ್ ಪಾಪ ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ತಕ್ಷಣದೊಳಗೆ ಟ್ರೆಸ್ ಔಟ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದರೆ ಇವತ್ತು dk shivakumar ಅವರಂಥ ಹೇಳಿಕೆಗಳು ಇವತ್ತು ಇಂಥ ಒಂದು ಏನು ಸಮಾಜಘಾತಕರಿದ್ದಾರೆ, ದ್ರೋಹಿಗಳಿದ್ದಾರೆ, ಇವರಿಗೆ ಸಪೋರ್ಟ್ ಆಗ್ತಾ ಇದೆ. ಅದಕ್ಕೆ ಈ ಮಾನಸಿಕತೆ ವಿರುದ್ಧವಾದಂಥ ಹೋರಾಟ ಇತ್ತು. ನಾವು ಅದನ್ನು ಕ್ಲಿಯರ್ ಮಾಡಿದ್ದೀವಿ. ನಮಗೆ ಯಾವುದೇ ಅಶಾಂತಿ ಮಾಡಬೇಕು ಅನ್ನುವಂಥ ಉದ್ದೇಶಕ್ಕೆ ಆ ಪೋಸ್ಟನ್ನು ಹಾಕಿದ್ದಲ್ಲ. ಆ ರೀತಿಯಾದಂಥ ಮಾನಸಿಕತೆ ಏನಿದೆ ಅದನ್ನು ನಾವು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆ್ಯಸ್ ಎ ಆರ್ಗನೈಸೇಷನ್, ಒಬ್ಬ ಹಿಂದೂ ಆಗಿ, ಒಬ್ಬ ಸಂವಿಧಾನದ ಪ್ರೇಮಿಯಾಗಿ ನಾವು ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಅನ್ನುವಂಥದ್ದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ. ಅವರು ಇಲ್ಲ, ಈಗೆಲ್ಲ ಪರಿಸ್ಥಿತಿ ನಿಯಂತ್ರಣ ಇದೆ, ಸರಿ ಆಗ್ತಾ ಇದೆ, ನಿಮ್ಮ ಸಹಕಾರ ಬೇಕು ಅಂತ ಹೇಳಿದ್ರೆ ನಾವು ಹೇಳಿದ್ರೆ ನಾವು ಕಾನೂನು ವಿರುದ್ಧ ಎಂದೂ ಹೋಗಿಲ್ಲ, ಹೋಗುವಂಥ ಅವಶ್ಯಕತೆಯೂ ಇಲ್ಲ. ತಮಗೆಲ್ಲ ಗೊತ್ತಿರಬೇಕು, ನಾವು ಆ ಒಂದು ಅದೇನು ಮಾಹಿತಿ ಇದೆ ಅದನ್ನು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಕೊಟ್ಟವರೇ ನಮ್ಮ ಸಂಘಟನೆಯಿಂದ. ಅಕಸ್ಮಾತ್ ಹಾಗೇನಾದರೂ ನಾವು ಕಾನೂನು ಕೈಗೆ ತೊಳ್ಬೇಕು ಅಂತಾಗಿದ್ದರೆ ಅವತ್ತು ಅವನು ಎಲ್ಲಿದ್ದ ಏನಿದ್ದ ನಮಗೂ ಮಾಹಿತಿ ಇತ್ತು, ಎಲ್ಲಿ ಇಜ್ತಿಮಾಕ್ ಹೋಗಿದ್ದ ಅದು ಗೊತ್ತಿತ್ತು, ಎಲ್ಲಿ ನಮಾಜ್ಗೆ ಹೋಗಿದ್ದ ಅದು ಗೊತ್ತಿತ್ತು. ಸೊ ನಾವು ಅಲ್ಲೇ ಹೋಗ್ಬೋದಿತ್ತು. ಆದರೆ ಅದು ಬೇಡ, ಕಾನೂನಿಗೆ ನಾವು ಯಾವಾಗಲೂ ಗೌರವ ಕೊಟ್ಕೊಂಡು ಬಂದಿದ್ದೀವಿ. ಹೀಗಾಗಿ ಅದಕ್ಕೆ ನಾವು ಭಂಗ ತರೋದು ಬೇಡ ಅನ್ನೋದ್ರ ಸಲುವಾಗಿ ನಾವು ಪೊಲೀಸರಿಗೆ ಕೊಟ್ಟಿದ್ದೀವಿ.
ಸರ್, ಇವತ್ತು ಸರ್.
ಸೊ ಅದಕ್ಕೆ ಈಗ ಅವರು ಹೇಳುವಂಥದ್ದು ಇಷ್ಟೇ, ಈ ರೀತಿ ಮುಂದೆ ಅಲ್ಲೇ ಏನೋ ಅಶಾಂತಿ ಆಗಬಾರ್ದು, ಆ ರೀತಿಯಾಗಿ ತಮ್ಮ ಕಡೆಯಿಂದ ಸಹಕಾರ ಬೇಕು, ಎಲ್ಲರೂ ಸೇರಿ ಅಲ್ಲೊಂದು ಒಳ್ಳೆಯ ವಾತಾವರಣವನ್ನು ತಯಾರು ಮಾಡೋಣ ಅಂತ ಹೇಳಿದ್ದಾರೆ. ವಾತಾವರಣ ಕೆಡಿಸುವಂಥ ಉದ್ದೇಶ ನಮ್ಮದಿಲ್ಲ ಅನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿದ್ದೀವಿ. ಇನ್ನು ಮುಂದೆ ಅವರು ಏನೇನು ಆ್ಯಕ್ಷನ್ಗಳನ್ನು ತಗೊಳ್ತಾರೆ, ಏನೇನಲ್ಲಿ ಆಗುತ್ತೆ ಅದ್ರ ಮೇಲ್ಗಡೆ ನಾವು ಮುಂದಿನ ನಾವು ಸಹ ಯೋಚನೆಯನ್ನು ಮಾಡ್ತೀವಿ.
ಸರ್, ಈಗ ಅವರು ಬಂಧನ ಆಗಿರಲ್ಲ 14 ಜನಕ್ಕೆ ಬಿಡುಗಡೆ ಏನಾದರೂ?
ಈಗ ನಿನ್ನೆ ಅದು ಕೇಸಿತ್ತು, 5ನೇ ತಾರೀಕಿಗೆ ಏನೋ ಡೇಟ್ ಹಾಕಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅದರ ನಡುವೆ ಮತ್ತೊಂದು ಅಡ್ವಾನ್ಸ್ಮೆಂಟ್ ಹಾಕ್ಕೊಳ್ತೀವಿ ಅಂತ ವಕೀಲರು ಮಾತಾಡ್ತಾ ಇದ್ದಾರೆ.
ಈಗ ತಾವೇನು ತಡಕೋಡ ಗ್ರಾಮಕ್ಕೆ ಹೋಗೋದಿಲ್ಲ ಹಾಗಾದರೆ? ಕ್ಯಾನ್ಸಲ್ ಆಯಿತಾ?
ಈಗ ಸದ್ಯಕ್ಕೆ ನಾವು ಮೊನ್ನೆನೇ ಜೈಲಿಗೆ ಹೋಗಿದ್ದೆ, ಹೋದಾಗೆಲ್ಲ ಅವ್ರನ್ನೂ ಅವ್ರು ಭೇಟಿಯಾಗಿದ್ದೆ. ಆ ಸಂದರ್ಭದಲ್ಲಿ ಹುಡುಗರ ಜೋಡಿ ಮಾತಾಡಿದಾಗ ಅವ್ರದ್ದೆಲ್ಲರದ ಅಭಿಪ್ರಾಯ, ನಾವು ಎಲ್ಲ ಬಿಡುಗಡೆ ಆಗೋದ ನಂತರ ಆಮೇಲೆ ನೀವು ಬರೋದು ಒಳ್ಳೆಯದು, ಅಂದರೆ ಒಟ್ಟಿಗೆ ಎಲ್ಲರೂ ಸೇರಿ ಒಂದು ಚೆನ್ನಾಗಿ ಮಾಡಲಿಕ್ಕಾಗತ್ತೆ, ಈಗ ಯಾರೂ ಇಲ್ಲ ಊರೊಳಗೆ ಅನ್ನುವಂಥದ್ದು ಹೇಳಿದ್ದಾರೆ. ಹೀಗಾಗಿ ಅದು ಮುಗಿದ ನಂತರ ಯೋಚನೆ ಮಾಡ್ತೀವಿ.